ವಾದಕರೂ ಆದ ಶ್ರೀ BS Arun Kumar ಅವರು ಮಕ್ಕಳನ್ನು ಉದ್ದೇಶಿಸಿ ನಾಲ್ಕು ಮಾತನಾಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಎಲ್ರಿಗೂ ನಮಸ್ಕಾರ. ವೇದಿಕೆಯಲ್ಲಿ ಉಪಸ್ಥಿತಿ ಇರುವ ಸಂಸ್ಕಾರ ಭಾರತಿಯ ಅಧ್ಯಕ್ಷರು ಹಾಗೂ ಇವತ್ತಿನ ಮುಖ್ಯ ಅತಿಥಿಗಳಿಗೆ ನನ್ನ ನಮಸ್ಕಾರಗಳನ್ನ ಹೇಳ್ತಾ ಇದ್ದೀನಿ. ಎಲ್ಲರೂ ಹೆಂಗಿದ್ದೀರಾ? ಯಾಕೋ ಡಲ್ ಆಗಿದೆಯಲ್ಲ ವಾಯ್ಸ್, ಚೆನ್ನಾಗಿದ್ದೀರಾ? Very good. Madam ಅವರು ಎಮೋಷನ್ಸ್ ಬಗ್ಗೆ ಹೇಳಿದ್ರು. ಇವತ್ತು ನಾವು ಬಂದಿರೋ ಉದ್ದೇಶ ಭರತ ಮುನಿಯವರ ಸ್ಮರಣೆ, ಅದ್ರ ಬಗ್ಗೆ ಮಾತಾಡಿದ್ರು, ಎಮೋಷನ್ಸಲ್ಲಿ ಏನೇನಾಗುತ್ತೆ ಅಂತ. ನಾನು ರಿದಮಿಕ್ ಆಗಿ ಎಮೋಷನ್ಸಲ್ಲಿ ಹೇಳ್ತೀನಿ. ಓಕೆ, ಹೇಳಲಾ? ಓಕೆ, ಯಾರನ್ನ ಒಂದು ಎಮೋಷನ್ ಯಾರನ್ನ ಆ ಕಡೆಯಿಂದ ಹೇಳಿ, ಅದಕ್ಕೆ ರಿದಮಿಕ್ ಆಗಿ ನಾನು ಆನ್ಸರ್ ಮಾಡ್ತೀನಿ. ಎನಿಬಡಿ? ಎನಿಬಡಿ? ಓಕೆ, ನಾನೇ ಹೇಳ್ತೀನಿ ಒಂದು. ನಿಮ್ಗೆಲ್ಲ ಸಿಕ್ಕಾಪಟ್ಟೆ ಕೋಪ ಬರುತ್ತಲ್ವಾ ಓದು ಅಂತಂದ್ರೆ ನಿಮ್ಮ ತಂದೆ ತಾಯಿ, ಅವಾಗ ನಿಮ್ದು ಮೂಡ್ ಹೆಂಗಿರುತ್ತೆ? ದಿನ್ ತಾಕಿಟ್ಟ ತಾಕ ತಾಕಿಟ್ಟ ತಾಕ ತಾಕಿಟ್ಟ ಕೆಡತಕ ತರ ಕೆಡತಕ ದಿನ್ ತಾಕಿಟ್ಟ ತಾಕ ತಾಕಿಟ್ಟ ದಿನ್ ದಿನ್ ತಾ ತಾ ದಿನ್ ತಾಕಿಟ್ಟ ತಾಕ ತಾಕಿಟ್ಟ ಕೆಡತಕ ತರ ಕೆಡತಕ ಕೆಡತಕ ತರ ಕೆಡತಕ ದಿನ್ ದಿನ್ ಕೆಡತಕ ತರ ಕೆಡತಕ ಕೆಡತಕ ತರ ಕೆಡತಕ ಕೆಡತಕ ತರ ಕೆಡತಕ ಅಂತ ಹಿಂಗಿರುತ್ತೆ ಎಮೋಷನ್. ಓಕೆ, ನಾಳೆ ಸ್ಕೂಲ್ ರಜಾ ಅಂತ ಸಡನ್ ಆಗಿ ಅನೌನ್ಸ್ ಆಗುತ್ತೆ. ಸರ್, ಪ್ರಿನ್ಸಿಪಲ್ ಸರ್ ಮೊಬೈಲ್ ಇಂದ ದೂರ ಇರೋದು, ಕಿಡತಕ ತರ ಕೆಡತಕ ತಾಕಿಟ್ಟ ಕಿಡತಕ ತರ ಕೆಡತಕ ತಾಕಿಟ್ಟ ಕಿಡತಕ ತರ ಕೆಡತಕ ಕಿಡತಕ ತರ ಕೆಡತಕ ಕಿಡತಕ ತರ ಕೆಡತಕ ಕಿಡತಕ ತರ ಕೆಡತಕ ಅಂತ. ನೆಕ್ಸ್ಟ್ ನಾಳೆ ಇದ್ದಕ್ಕಿದ್ದಂಗೆ ಪ್ರಿನ್ಸಿಪಲ್ ಸರ್ ಹೇಳ್ತಾರೆ ನಿಮಗೆ ನಾಳೆ ಸಡನ್ ಆಗಿ ರಜಾ. ಓ, ರಜಾ ಬಂದ್ಬಿಡ್ತು. ನಿಮ್ ಫ್ರೆಂಡ್ಸ್ ದಿನ್ ತದ ತಕ ತದ ತಕ ದಿನ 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 ದಿನ್ ತ ದಿನ ದಿನ್ ತ ದಿನ ದಿನ್ ತ ದಿನ ದಿನ್ ತ ದಿನ ತಕ ದಿನ ತಕ ದಿನ ತಕ ದಿನ ತಕ ದಿನ ದಿನ್ ತಾಕ ದಿನ್ ತಾಕ ದಿನ್ ತಾಕ ತಾ ಹಿಂಗೆ ಅದೊಂದು ಎಮೋಷನ್ನು. ಊಟ ಮಾಡು ಅಂತಾರಮ್ಮ. ಏ ತಟ್ಟೆಲಿ ಬಡಿಸಿದೀನಿ ಊಟ ಮಾಡೋದು, ಕಿಡತಕದಾ ಕಿಡತಕ the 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 ಕಿಡತಕ ದಿನ್ ಕಿಡತಕ ತರ ಕಿಡತಕ ತರ ಕಿಡತಕ ದಿನ ದಿನ್ ಕಿಡತಕ ದಿನ್ ಕಿಡತಕ ದಿನ್ ಕಿಡತಕ ದಿನ್ ತಾ ಪಿಜ್ಜಾ ಕಿಡತಕ ತಾ ಕಿಡತಕ ತರ ಕಿಡತಕ ತಾಮ್ ತತಕ ದಿನ ತಾಮ್ ತತಕ ದಿನ ತಾಮ್ ತತಕ ದಿನ. ಇದೊಂದು ಎಮೋಷನ್ನು. ಏನೋ ಫ್ರೆಂಡ್ ಏನೋ ಮಾತಾಡ್ತಿರ್ತೀರಾ, ತುಂಬಾ ನಗ್ತೀರಾ, ತುಂಬಾ ನಗ್ಬೇಕಾದ್ರೆ ಒಂದು ಎಮೋಷನ್. ದಿನ್ ತತ ದಿನ ತಕ್ಕ ತತ ದಿನ ದಿನ್ ತತ ದಿನ ತಕ್ಕ ತತ ದಿನ ದಿನ್ ತತ ದಿನ ತಕ್ಕ ತತ ದಿನ ತತ ದಿನ ತಕ್ಕ ತತ ದಿನ ತರಿಗಿಡತಕ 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 ದಿನ್. ಇದೆಲ್ಲ ಒಂದು ಎಮೋಷನ್. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಭರತ ಮುನಿಯವರು ಅಷ್ಟು 2000 ವರ್ಷದಿಂದ ಎಮೋಷನ್ಸ್ ಬಗ್ಗೆ ಒಂದು ನಾಟ್ಯಶಾಸ್ತ್ರದ ಬುಕ್ ಬರೆದಾಗ ಅದ್ರಲ್ಲಿ ರಿದಮ್ is very important. ಒಂದೊಂದು ಎಮೋಷನ್ ಒಂದು. ನನಗೆ ನಾನು ಕಾರ್ ಓಡಿಸ್ಕೊಂಡು ಹೋಗ್ಬೇಕಾದ್ರೆ, ನನಗೆ ನಿಮಗೆಲ್ಲ ಏನನ್ಸುತ್ತೆ, ಎಷ್ಟೋ ಜನಕ್ಕೆ ಕಾರ್ ಹಿಂಗೆ ಓಡಿಸ್ಕೊಂಡು ಹೋಗ್ಬೇಕಾದ್ರೆ ಯಾವನಪ್ಪ ನೋಡಿ ಹೆಂಗ್ ನುಗ್ತಾ ಇದ್ದಾನೆ ಬೈಕ್ ಅವನು, ಅಯ್ಯೋ ತಲೆನೋವಪ್ಪ ನನಗೆ ಅನ್ಸುತ್ತೆ. ನನಗೆ ಅವ್ನು ಬೈಕ್ ಓಡಿಸೋದನ್ನೇ ಅಬ್ಸರ್ವ್ ಮಾಡ್ತೀನಿ.
ತರಿಕಿಟ ತಕ್ಕ ತರಿಕಿಟ ತಕ್ಕ ತರಿಕಿಟ ತಕ್ಕ ತರಿಕಿಟ ತಕ್ಕ ತರಿಕಿಟ ತಕ್ಕ. ನಮ್ಗೆ ಆ ಎಮೋಷನ್ ಓಡ್ತಾ ಇರುತ್ತೆ. ಯಾಕಂದ್ರೆ we are ಹೇಳಿದ್ರು, there are two kinds of personalities, one is musicians, one is connoisseurs. ಅಂದ್ರೆ ಸಂಗೀತ ಕೇಳುವವರು. ಎಲ್ಲರೂ ಸಂಗೀತಗಾರರಾಗಬೇಕು ಅಂತಿಲ್ಲ, ಸಂಗೀತ ಕೇಳೋರಿದ್ರೇನೆ ನಮ್ಮ ಸಂಗೀತಗಾರರಿಗೆ ಇನ್ನ ನಮಗೆ ಒಂದು ಹೆಚ್ಚು ಪ್ರಾಧಾನ್ಯತೆ ಸಿಗುತ್ತೆ. ಓಕೆ, ಈಗ ನಾನು ಏನು ಹೇಳ್ತೀನೋ ಅದನ್ನ ಕ್ಲಾಪ್ ಮಾಡ್ತೀರಾ? ರೆಡಿನಾ? ಓಕೆ, ನಾನು ಒಂದು ಜಾಗದಲ್ಲಿ ನಾನು ನಿಮ್ಗೆ ಹೇಳ್ತೀನಿ, ಅಲ್ಲಿ ಕ್ಲಾಪ್ ಮಾಡಿ. ಓಕೆ, 1 2 3 4. ತಕತಿ ಪಿತಕ ಜುಂಡು ತಕತಿ ಪಿತಕ ಜುಂಡು ತಕತಿ ಪಿತಕ ಜುಂಡು ತಕತಿ ಪಿತಕ ಜುಂಡು ತಕ ಪಿತಕ ಜುಂಡು ತಕತಿ ಪಿತಕ ಜುಂಡು ದಿಮ್ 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 ತತ ದಿಮ್ ತತ ದಿಮ್ ತತಿ ದಿಮ್ ತತ ದಿಮ್ ತತ ದಿಮ್ ತಕ ದಿಮ್ ತಕ ದಿಮ್ ತಕ ದಿಮ್ ತಕ ದಿನ ದಿಮ್ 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 ತಮ್ ತತ ಕಿಟ್ಟ ತಕ ತಕ ತಿನ್ನ ದಿಮ್ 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 ತತ್ತ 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 ದಿಮ್ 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 ತ ತ ತ ದಿಮ್ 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 ತ ತ ತ ತ. ಯಾಕೆ ಅವ್ರೇನು ಕ್ಲಾಪೇ ಮಾಡ್ತಿಲ್ಲ? ಇಷ್ಟ ಇಲ್ಲ ರಿದಮು? ದಿಮ್ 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 ತ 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 ದಿಮ್ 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 ದಿಮ್. ಸೊ ನೀವೆಲ್ಲ ಏನ್ ರ್ಯಾಪ್ ಅಂತ ಕೇಳ್ತೀರಲ್ಲ, this is true rap from the greatest. ನಮ್ಮ ದೇವರುಗಳು, ನಮ್ಮ ಭರತ ಮುನಿಯವರು, ಇಂಥವ್ರು ಕ್ರಿಯೇಟ್ ಮಾಡಿರೋ ರ್ಯಾಪ್ನ. This was the first rap in all over the world. Thank you, ನಮಸ್ಕಾರ.
ಧನ್ಯವಾದಗಳು ಸರ್. ಕಾರ್ಯಕ್ರಮದ ಸ್ವಾದವನ್ನು ಭಾವನೆಗಳ ರಿದಮ್ ಮೂಲಕ ತಿಳಿಸಿಕೊಟ್ಟ ನಿಮಗೆ ಧನ್ಯವಾದಗಳು. ಮತ್ತೊಮ್ಮೆ ಬರಲಿ ಜೋರಾದ ಚಪ್ಪಾಳೆ.
ಹೇಳ್ತಾ ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬಂದಿದ್ದೇವೆ. ಬಹುಶಃ ವೇದಿಕೆಯ ಮೇಲೆ ಅಲಂಕರಿಸಿದ ಪ್ರತಿಯೊಬ್ಬರ ಒಂದು ಪರಿಚಯವನ್ನು ಹೇಳ್ತಾ ಹೋದರೆ ಪುಟದಷ್ಟು ಉದ್ದವಾಗಿದೆ. ಹಾಗಾಗಿ ಎಲ್ಲರಿಗೂ ಮಾತಾಡಿಕೊಡ್ಬೇಕು ಅಂತ ನಾವು ಅಂದ್ಕೊಂಡಿದ್ವಿ. ಸಮಯ ಶಾಲೆ ಕಾಲೇಜಲ್ಲಿ ಕಾರ್ಯಕ್ರಮ ಮಾಡ್ತಾ ಇರೋದ್ರಿಂದ ಕಾಲೇಜು 45 ನಿಮಿಷದ ಪೀರಿಯಡನ್ನು ಅವರಿಗೆ ಅಭ್ಯಾಸ ಆಗಿದೆ. ಹಾಗಾಗಿ ಅವರಿಗೆ ಈಗ ಊಟದ ಸಮಯ ಇರೋದ್ರಿಂದ ಬೇಗ ಮುಗಿಸ್ತಾ ಇದ್ದೇವೆ. ದಯವಿಟ್ಟು ಕ್ಷಮೆ ಇರಲಿ ಅಂತ ಹೇಳ್ತಾ ಕಾರ್ಯಕ್ರಮದ ಕೊನೆಯ ಒಂದು ಭಾಗ ವಂದನಾರ್ಪಣೆಗಳು. ಕಾರ್ಯಕ್ರಮ ಪ್ರಾರಂಭ ಮಾಡಬೇಕು ಅಂತ ಇಲ್ಲಿ ಆಯೋಜಿಸಬೇಕು ಅಂತ ಬಂದು ಕೇಳಿದಾಗ ಕಾಲೇಜ್ನವರು ನಿಜವಾಗ್ಲೂ ನಾನು ಶಂಕರಾಚಾರ್ಯ ಸರ್ಗೆ ಬಹಳ ಜೋರಾದ ಒಂದು ಚಪ್ಪಾಳೆ ಬರಲಿ. ಅವರು ಖಂಡಿತವಾಗಿಯೂ ಕಾರ್ಯಕ್ರಮ ನಮ್ಮ ಕಾಲೇಜಲ್ಲಿ ಮಾಡಿ. ಹಾಗೂ ಅವರು ಇನ್ನೂ ಕೂಡ ಹೇಳಿದ್ದಾರೆ, ಈ ಸಲ ಹೈಸ್ಕೂಲ್ ಮಕ್ಕಳಿಗೆ ಮಾಡಿದ್ದೀರಾ, ಮುಂದೆ ಡಿಗ್ರಿ ಕಾಲೇಜ್ ಮಕ್ಕಳಿಗೂ ಕೂಡ ಮಾಡಿ ಅಂತ. ಯಾಕೆ ಅಂದರೆ ಪ್ರತಿಯೊಂದು ಕಾರ್ಯಕ್ರಮವೂ ಅವರು ಹೇಳಿದ ಹಾಗೆ ನೀವು ಈ ಭವ್ಯ ಭಾರತದ ಮುಂದಿನ ಪ್ರಜೆಗಳು ನೀವೆಲ್ಲ ಆಗಬೇಕು ಅಂತ ಅಂದಾಗ ಇಂತಹ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡೋದ್ರಲ್ಲಿ ಮತ್ತು ಕಾರ್ಯಕ್ರಮಗಳ ಉದ್ದೇಶವನ್ನು ತಿಳ್ಕೊಳ್ಳೇಬೇಕು ನೀವೆಲ್ಲೂ ಮಕ್ಕಳು ಅಂತ ಅವರ ಉದ್ದೇಶ ಆಗಿದೆ. ಹಾಗೂ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಒಂದು ಕಾರ್ಯಕ್ರಮದ ಕಳೆಯನ್ನು ಮತ್ತು ಆ ಕಾರ್ಯಕ್ರಮದ ಉದ್ದೇಶವನ್ನು ಸಮರ್ಥಕವಾಗಿ ನಿರ್ವಹಿಸಿದಂತಹ ಎಲ್ಲ ಗಣ್ಯರಿಗೂ ಕಾಲೇಜ್ ಪರವಾಗಿ ಮತ್ತು ಸಂಸ್ಕಾರ ಭಾರತೀಯ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಪ್ರಾರಂಭದಲ್ಲಿ ಗಣೇಶನ ಸ್ತುತಿಯನ್ನು ಹಾಡಿದಂಥ ನಾಡಿನ ಹೆಮ್ಮೆಯ ಗೀತೆಯ ಕಲಾ ಪ್ರಸ್ತುತಿಯನ್ನು ನೀಡಿದಂತಹ ರಮ್ಯಾ ಸೂರಜ್ ಅವರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಹಾಗೂ ಕಾರ್ಯಕ್ರಮಕ್ಕೆ ಬಂದು ಮತ್ತು ನಿರೂಪಣೆ ಮಾಡಿದಂತಹ ಮಾನಸ ರಾಮಚಂದ್ರ ಅವರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ನಮ್ಮ ದನಿಯನ್ನ ನಿಮಗೆ ಧನಿಯಾಗಿಸಿರುವಂತಹ ಸತೀಶ್ ಸೌಂಡ್ಸ್ ಅವರಿಗೂ ಕೂಡ, ಲಕ್ಷ್ಮಿ ಮೆಲೋಡಿಸ್ ಅವರಿಗೂ ಕೂಡ ನಾನು ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಕಾರ್ಯಕ್ರಮ ಚಿಕ್ಕದಾದರೂ ಚೊಕ್ಕದಾಗಿ ನೆರವೇರಿಸಕ್ಕೆ ನಮ್ಮ ಪ್ರಯತ್ನವನ್ನು ಮಾಡಿದ್ದೇವೆ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಮತ್ತು ಭರತಮುನಿ ಶಾಸ್ತ್ರದ ಬಗ್ಗೆ ತುಂಬ ಸುಲಭವಾಗಿ ಮಕ್ಕಳಿಗೆ ಅರ್ಥ, ನಾನು ಹೇಳಿದೆ ನಿಮ್ಮ ಪ್ರೇಕ್ಷಕರು ಮಕ್ಕಳಿರ್ತಾರೆ ಅಂತ ಶೋಭಾ ಅವರಿಗೆ, ಹಾಗಾಗಿ ಮಕ್ಕಳಿಗೆ ಅರ್ಥವಾಗುವ ಹಾಗೆ ಅವರಲ್ಲಿ ಇನ್ನಷ್ಟು ಭರತಮುನಿ ಬಗ್ಗೆ ನಾನು ತಿಳ್ಕೊಳ್ಳೇಬೇಕಲ್ಲ ಅಂತ ಇಷ್ಟು ಅಂತ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ನೀವು ನೋಡ್ತಾ ಇದ್ದೀರಾ ಸಂಸ್ಕಾರ ಭಾರತೀಯ ಟ್ಯಾಗ್ ಲೈನ್ ಅಂತ ಹೇಳ್ಬೋದು, ಕಲೆ ವಿಲಾಸಕ್ಕಾಗಿ ಅಲ್ಲ, ಅದು ಆತ್ಮವಿಕಾಸಕ್ಕಾಗಿ ಅಂತ. ಖಂಡಿತ ಇಲ್ಲಿ ಬಂದಿರೋ ಎಲ್ಲ ಕಲಾವಿದರಲ್ಲೂ ನಮ್ಮ ಜೀವನೋಪಾಯಕ್ಕಾಗಿಯೇ ನಾವು ಕಲೆಯನ್ನ ಹುಡುಕೊಂಡು ಹೋದ್ರೂ ಎಲ್ಲೋ ಒಂದು ಕಡೆ ನಮ್ಮಲ್ಲಿ ಆ ಕಲೆಯನ್ನ ಕಲಿತಾ ಕಲಿತಾ ನಮ್ಮ ಆತ್ಮವೂ ವಿಕಾಸ ಆಗ್ತಾ ಇರುತ್ತೆ ಅನ್ನೋದು ಪ್ರತಿಯೊಬ್ಬರು ಅದನ್ನು ಒಪ್ಕೊಳ್ತೀರಾ ಅಂತ ಹೇಳ್ತಾ ಕಾರ್ಯಕ್ರಮಕ್ಕೆ ಬಂದ ಎಲ್ಲ ಗಣ್ಯರಿಗೂ ಮತ್ತು ಎಲ್ಲ ವಿದ್ಯಾರ್ಥಿಗಳಿಗೂ, ವಿಶೇಷವಾಗಿ ಕಾಲೇಜಿನ ಎಲ್ಲ ಸಿಬ್ಬಂದಿಗಳಿಗೂ, ಪ್ರಿನ್ಸಿಪಲ್ಗಳಿಗೂ ಹಾಗೂ ಇಲ್ಲಿ ನಮಗೆ ಆಯೋಜನೆ ಮಾಡಲಿಕ್ಕೆ ಕೊಟ್ಟಂತಹ ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ದಯವಿಟ್ಟು ಯಾರ್ಯಾರು ಹೆಸರು ಬಿಟ್ಟು ಸುಖಿನಃ ಸರ್ವೇ ಭವಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ. ಬೋಲೋ ಭಾರತ್ ಮಾತಾ ಕಿ ವಂದೇ ವಂದೇ. ಎಲ್ಲರಿಗೂ ಧನ್ಯವಾದಗಳು.